ನಾನೊಂದು ಕುಮಾರ್ಗೆ ಗಿಫ್ಟ್ ತರಿಸಿದ್ದೀನಿ.
All right, thank you.
ನೋಡಿ, ಯಾರಾದರೂ ಫೋನ್ ತಗೊಬೇಕು ಅಂತ ಅಂದರೆ ಹೊಸದು ಆ್ಯಪಲ್ ಫೋನ್ಗಳು 16 ಪ್ರೋ ಮತ್ತು 16 ಪ್ರೋ ಮ್ಯಾಕ್ಸು.
ನಂಗೆ ಬೇಕು.
ಕೇಳಿಸ್ಕೊಂಡ್ರಲ್ವಾ, thanks giving ಅಂತ ಅಂದರೆ ಏನು ಅಂತ ಅಂದ್ಬಿಟ್ಟು ಫುಲ್ಲು ಬುಕ್ಕಲ್ಲಿ ಇರುತ್ತಲ್ಲ ಹಂಗೆಲ್ಲ ಓದಾಕ್ಬಿಟ್ರು. ವ್ಯವಸಾಯನ ಯಾವ ರೀತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಕನ್ನಡ ಫ್ಯಾಮಿಲಿಯವರು ಒಬ್ರು ಇದ್ದಾರೆ.
ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. Thanks ಗಿವಿಂಗ್ಗೆ ಚಿರುನಿಕ್ಕು ಏನೋ ಕೇಳಿದ್ರು, ಹೇಳ್ರಿ, ನಾವು ಹೇಳ್ತೀವಿ ಅಂತಿದ್ದಲ್ಲ.
ಈಗ ಐಪ್ಯಾಡ್ ತಗೊಂಡು ಹೋಗ್ತಿದ್ದೀವಿ ಕಾಸ್ಕೋಗೆ.
ಐಪ್ಯಾಡ್ ತಗೊಂಡು ಹೋಗ್ತೀವಿ ಎಲ್ಲ ಕಣೋ. ಅಯ್ಯೋ ದೇವ್ರೇ, ನೀನು ನಿನ್ನ ಕನ್ನಡನು. ಐಪ್ಯಾಡ್ ತೆಗೆಸ್ಕೊಂಬರಕ್ಕೆ ಹೋಗ್ತಿದ್ದೀವಿ ಕಾಸ್ಕೋಗೆ ಅಂತ ಹೇಳ್ಬೇಕು.
ನಾವು ಐಪ್ಯಾಡ್ ತರಿಸ್ಕೊತಿದ್ದೀವಿ, ಬ್ಲೂ ಕಲರ್.
ಕಲರ್ ಗಿಲ್ಲರ್ ಎಲ್ಲ ನೋಡ್ಕೊಂಬಿಟ್ಟು ರೆಡಿ ಮಾಡ್ಕೊಂಡವ್ರೆ. ಸೊ ಹೊರಡೋಣ, let's go.
ಇವಾಗ ಕಾಸ್ಕೋದಲ್ಲಿ ಮೆಂಬರ್ಶಿಪ್ ಕಾರ್ಡ್ ಇರುತ್ತಲ್ಲ, ಅದು ಜಸ್ಟ್ ಸ್ಕ್ಯಾನ್ ಮಾಡಿಬಿಟ್ಟು ಹೋದರೆ ಸಾಕು. ಮುಂಚೆ ಎಲ್ಲ ಅವರು ಇಸ್ಕೊಂಬಿಟ್ಟು ಚೆಕ್ ಮಾಡ್ತಿದ್ರು. ಇವಾಗ ಈ ಥರ ಸ್ಕ್ಯಾನ್ ಮಾಡೋದ್ರಿಂದ ಅಲ್ಲಿ ನಮ್ಮ ಫೋಟೋ ಬರುತ್ತೆ. ಸೊ ನಾವೇ ಅಂತ ಅಂದ್ಬಿಟ್ಟು ಗೊತ್ತಾಗ್ತೀವಿ. ಮುಂಚೆ ಎಲ್ಲ ಬೇರೆಯವರು ಮೆಂಬರ್ಶಿಪ್ ಕಾರ್ಡನ್ನ ಇಸ್ಕೊಂಡು ಹೋಗ್ಬಿಟ್ಟು ಹೋಗ್ಬಿಡ್ತಿದ್ರು. ಸೊ ಅದರಿಂದ ಈ ರೀತಿ ಮಾಡಿದ್ದಾರೆ ಇವಾಗ. ಸೊ ಅಲ್ಲಿ ನಾವು ಹೋಗ್ಬಿಟ್ಟು ಏನು ಸುತ್ತಾಡೋಕ್ಕೆ ಹೋಗಿಲ್ಲ. ನಾವು ತೊಗೊಂಡಿರೋ ಐಪ್ಯಾಡ್ಗಳು ಇವೇನೆ. ಸೊ ಐಪ್ಯಾಡ್ 10.9 ಇಂಚು, 10th generation, 64 GBದು. So ಇದಕ್ಕೆ $90 ಏನೋ ಆಫ್ ಇತ್ತು. 300ದು ನಮಗೆ 250ಗೆ ಸಿಕ್ತು.
ಸಿ ನಿಕ್ಕು, ನಿಂಗೆ ಹೊಸ ಐಪ್ಯಾಡ್.
ನಂಗೆ ಐಪ್ಯಾಡ್ ಬೇಕಾವಾಗ ಇದು ಬೇಕು, ನಂಗೆ ಫೋನ್ ಏನು ಬೇಡ.
ನಿಂಗೆ ಫೋನ್ ಬೇಡವಾ?
I'm not buying this iPad.
ಏನ್ ಬೇಕು ನಿಂಗೆ?
I'm already buying it. $110. I'm getting red fire.
ತಗೊಂಬಿಟ್ರಾ? ಇನ್ನೇನು ಮಾಡೋಕ್ಕಾಗಲ್ತಾ ಮತ್ತೆ? ಕ್ಯಾನ್ಸಲ್ ಮಾಡಿ.
Hey, look here. Hey, look here.
Thank you.
339.99 credit $90.
All right, thank you. Oh, you got it?
Nikku
This is for you?
Nikku, ಏನ್ ಬೇಕು ನಿಂಗೆ? ಏನ್ ಬೇಕು ಬೆಸ್ಟ್ ಬೈಲಿ? Cotton candy. Best ಬೈಲಿ ಕಾಟನ್ ಕ್ಯಾಂಡಿ ಇಟ್ಟಿರ್ತಾರ.
ನೀವು ಈಗ ಮನೆಗೆ ಹೋಗ್ಬಿಟ್ಟು ಈಗ ಮಾಡ್ಬೇಕು.
ನೋಡಿ, ಯಾರಾದರೂ ಫೋನ್ ತಗೊಬೇಕು ಅಂತ ಅಂದರೆ ಹೊಸದು ಆ್ಯಪಲ್ ಫೋನ್ಗಳು 16 Pro ಮತ್ತು 16 Pro Max ಏನೂ ಆಫರ್ ಇಲ್ಲ.
ನಂಗೆ ಬೇಕು.
$1 ಒಂದು ಪೈಸೆನೂ ಆಫರ್ ಇಲ್ಲ. ಎಷ್ಟಿರುತ್ತೆ ಅಷ್ಟೇ ಕೊಟ್ಟು ತಗೊಬೇಕು.
So ನಂದು 5 GB.
ಅದರಲ್ಲಿ ನಮಗೆ So ನಾವು ಒಂದೇ ಸರಿ ಪೇ ಮಾಡಿ ತಗೊತೀವಿ ಅಂತ ಅಂದರೆ ಇಲ್ಲಿ 1200 ಇದೆ.
Delete I will delete this all.
$1200. ಅದು ಎಷ್ಟು GBಗೆ ನಾವು ಎಷ್ಟು GB ಮೇಲೆ ತಗೊತೀವಿ ಅದ್ರ ಮೇಲೆ $100 ಏನೋ ಜಾಸ್ತಿ ಆಗ್ತಾ ಹೋಗುತ್ತಲ್ಲೇನ್ರಿ? 100, 115 ಏನೋ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೋಡಿ, ಹೊಸದು ಯಾವುದೇ iPhone ಅಂತ ಅಲ್ಲ, ಹೊಸದು ಕ್ಯಾಮ್ರಾಗಳಾಗಲಿ ಬೇರೆ ಏನೇ ಆದ್ರೂ ಹೊಸ ಪ್ರಾಡಕ್ಟ್ ಬಂದಿರುತ್ತಲ್ಲ, ಅದಕ್ಕೆ ಯಾವುದು ಆಫರ್ ಇರಲ್ಲ. Thanks giving ಆಗಲಿ ಯಾವಾಗಲೂ ಅಷ್ಟೇ. ಸೊ ಇದಕ್ಕೇನೆ ಇವಾಗ ನೆಕ್ಸ್ಟ್ ಇಯರ್ ತಗೊಂತೀವಿ ಅಂದರೆ ನೆಕ್ಸ್ಟ್ ಇಯರ್ thanks ಗಿವಿಂಗ್ಗೆ ಸ್ವಲ್ಪ ಆಫರ್ ಕೊಟ್ಟಿರ್ತಾರೆ ಅಷ್ಟೇ, ಆ ಥರ. ಸೊ ಹೊಸದಕ್ಕೆಲ್ಲ ಏನೂ ಆಫರ್ ಇಲ್ಲ. ನೋಡಿ, ಯಾರಿಗಾದ್ರೂ ಬೇಕಾ ಅಂತ ಅಂದ್ಬಿಟ್ಟು $1200 ಇದೆ. $1200 ಅಂತ ಅಂದರೆ 1 ಲಕ್ಷ, 1 ಲಕ್ಷ ರೂಪಾಯಿಗೆ ಫೋನ್ ಇದು. ಅಲ್ಲಿ ಇಂಡಿಯಾದಲ್ಲಿ ಎಷ್ಟಿದೆ ನೋಡಿ, ಇಲ್ಲಿ 1 ಲಕ್ಷ ರೂಪಾಯಿ ಇದೆ. ಅಲ್ಲಿ ಎಷ್ಟಿದೆ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. iPhone 16 Pro Max. So ನೋಡಿ, ಇವಾಗ ಈ ಐಪ್ಯಾಡ್ ಏರ್ ತಗೊಂತೀವಿ ನಾವು ಅಂದರೆ
ಅದೇ ಹಂಗೆ.
ಬರೀ ಇಷ್ಟು, ಬರೀ ಐಪ್ಯಾಡ್ಗೆ ಎಷ್ಟಿದೆ ಗೊತ್ತಾ? 126 GBಗೆ $500 ಇದೆ, 499. ಅದೇ ರೀತಿ 256 GBಗೆ $600, ಮತ್ತು 512 GBಗೆ $800 ಇದೆ. ಸಾರಿ ಅಪ್ಪಾಜಿ. ಸೊ ಬರೀ ಇದು ಐಪ್ಯಾಡ್ಗೆ ಅಷ್ಟೇ ಇಷ್ಟಿದೆ ದುಡ್ಡು. ಅದಲ್ದೇನೆ ನೋಡಿ, ಇಲ್ಲೊಂದು ಪೆನ್ಸಿಲ್ ಐತೆ ನೋಡಿ, ಎಲ್ಲಿ ಪೆನ್ಸಿಲು ಕಣ್ಣಿಗೆ ಇಲ್ಲಿ ಈ ಪೆನ್ಸಿಲ್ ತಗೊಂತೀವಿ ಅಂತ ಅಂದರೆ ಈ ಪೆನ್ಸಿಲ್ಗೆ $100, $99 ಇದೆ. ಇಲ್ಲಿ ತೋರಿಸ್ರಿ ಆಯ್ತಾ? ಅಂದರೆ 8,500 ಈ ಪೆನ್ಸಿಲ್ಗೆ ಬೇಕು ಅಂದರೆ. ಅದಲ್ದೇನೆ ಮತ್ತೆ ಈ ಕೀಪ್ಯಾಡ್ ಬೇಕು ಅಂದರೆ ಈ ಕೀಪ್ಯಾಡ್ಗೆ $249 ಇದೆ ಇದಕ್ಕೆ, ಅದು $50 ಆಫ್ ಹೋಗಿ. ಸೊ ಈಗ ನಾವು ಇದೆಲ್ಲ ಫುಲ್ ಕಂಪ್ಲೀಟಾಗಿ ತಗೊಂತೀವಿ ಅಂತ ಅಂದರೆ ಜಸ್ಟ್ 126 GBಗೆ 500 + 250, 750, $850 ಇದಿಷ್ಟು ತಗೊಂತೀವಿ ಅಂದರೆ. ಈ ಪೆನ್ನಿಗೆ $100 ಕೊಡಬೇಕು. ಯಾವ್ದು ಬೇಕು ಚಿರೋ ನಿಕೋ? <laughs> ಇದೇ ಬೇಕು. Thanks giving ಅಂದ್ರೆ ಏನು ಅಂತ ಗೊತ್ತೇನ್ರಿ?
ಗೊತ್ತಿಲ್ಲದೆ ಇರುತ್ತಾ? ನಮ್ಮ ಕಡೆ ಸಂಕ್ರಾಂತಿ ಮಾಡ್ತಾರೆ ಗೊತ್ತಾ? ಎಲ್ಲ ಬಿತ್ತನೆ ಎಲ್ಲ ಒಕ್ಕಲ ನಮ್ಮ ಕಡೆ ಏನಂತಾರೆ, ನಮ್ಮ ಕಡೆ ಹಾರ್ವೆಸ್ಟ್ ಅಂತೀವಿ.
ಒಕ್ಕಣೆ ಅಂತೀವಿ ನಾವು. ಒಕ್ಕಣೆ ಮಾಡಿ ಎಲ್ಲ ಕಟ್ ಮಾಡಿ ಒಕ್ಕಣೆ ಮಾಡಿ ಏನೋ ಬಿಡ್ರಪ್ಪ.
ಅದೇ ಎಲ್ಲ ಕುಯ್ಕೊಂಡೆಲ್ಲ ಬಂದು ರಾಶಿ ಎಲ್ಲ ಮಾಡ್ಕೊಂಡು ಪೂಜೆ ಮಾಡ್ತೀವಿ ಗೊತ್ತಾ? ಲಾಸ್ಟಲ್ಲಿ ಎತ್ತುಗಳಿಗೆ ಎಲ್ಲಕ್ಕೂ ಪೂಜೆ ಮಾಡ್ತಾರೆ ಗೊತ್ತಾ ಸಂಕ್ರಾಂತಿಯಲ್ಲಿ.
ಹಾಂ ಹಾಂ, ಗೊತ್ತು ಗೊತ್ತು, ಜೋರಾಗಿ ಹೇಳ್ರಿ.
ಸೊ ಹಂಗೆ ಇಲ್ಲಿ ಇದು ಇಯರ್ ಎಂಡ್ ಬಂತು, ಆಲ್ಮೋಸ್ಟ್ ನವಂಬರ್ ಎಂಡ್ ಅಲ್ವಾ ಇದು. ಎಲ್ಲ ಬೆಳೆಗಳು ಎಲ್ಲ ಮುಗೀತು ಇವಾಗ ಈ ವರ್ಷದ್ದು.
ಹಾಂ,
ಇವಾಗೆಲ್ಲ ಫುಲ್ ಕೋಲ್ಡ್ ಎಲ್ಲ ಶುರು ಆಗುತ್ತೆ.
ಶುರು ಆಗಿದೆ ಆಲ್ರೆಡಿ.
ಸೊ ಎಲ್ಲ ಹಾರ್ವೆಸ್ಟ್ ಎಲ್ಲ ಮಾಡ್ಕೊಂಡು ಒಕ್ಕಲೆಲ್ಲ ಮಾಡ್ಕೊಂಡು ಎಲ್ಲ ಮುಗೀತಲ್ವ ಇವಾಗ.
ಹಾಂ,
ಸೊ ಇವಾಗ ದೇವರಿಗೆ thanks ಹೇಳ್ದಂಗೆ, ಅಂದರೆ Prayer of thanks ಏನೋ ಅಂತಾರೆ. ಟ್ರೆಡಿಷನ್ ಶುರು ಇಯರ್ ಎಂಡಲ್ಲಿ ಟ್ರೆಡಿಷನ್ ಶುರು ಮಾಡಿದ್ದಾರೆ. ಈ ಟೈಮಲ್ಲಿ ಎಲ್ಲ ಫ್ರೆಂಡ್ಸು ಎಲ್ಲರೂ ಜೊತೆ ಸೇರಿಕೊಂಡು ಗೆಟ್ ಟುಗೆದರ್ ಮಾಡ್ಕೊಂಡು ಊಟ ಗೀಟ ಎಲ್ಲ ಮಾಡ್ಕೊಂಡು, ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಳೋದು, ಆ ಥರ ಟ್ರೆಡಿಷನ್ನು.
ಗೆಟ್ ಟುಗೆದರ್ ಥರ ಅಲ್ಲ?
ಸೊ ತುಂಬ ತುಂಬ ಕಡೆಯಿಂದ ಬಂದಿದೆ ಅದು. ಅಂದರೆ ಒಂಥರ ಇಂಗ್ಲೀಷ್ ಟ್ರೆಡಿಷನ್ನು. ಸೊ ಇವಾಗ ಹಂಗಂದರೆ ಇಲ್ಲಿ ಒಂಥರ ಕಮರ್ಷಿಯಲ್ ಥರ ಆಗ್ಬಿಟ್ಟು ಇಯರ್ ಎಂಡು ಮತ್ತು ಹಾಲಿಡೇಸ್ ಎಲ್ಲ ಶುರು ಮಾಡ್ತಾರೆ ಇವಾಗ. ಸೊ ಇವಾಗ ಆಲ್ಮೋಸ್ಟ್ ಮಕ್ಕಳಿಗೆಲ್ಲ ರಜೆ ಇರುತ್ತೆ ಒಂದು ವಾರ ಇವಾಗ.
ಈಗ ಆಲ್ರೆಡಿ ನಮ್ಮ ಚಿರುಗೆ ಶುರುವಾಗಿ 3 ದಿನ ಆಯಿತು.
ಚಿರಗೂರು ರಜೆ ಇದೆ. ಸೊ ನೆಕ್ಸ್ಟ್ ಕ್ರಿಸ್ಮಸ್ ಬರುತ್ತೆ. ಸೊ ಒಂಥರ ಇವಾಗಿಂದ ಹಾಲಿಡೇ ಸೀಸನ್ ಶುರುವಾದಂಗೆ. ಆಮೇಲೆ ಇವರು ರೀಟೇಲರ್ಸ್ ಏನು ಮಾಡಿದ್ರು ಅಂದರೆ, ಈ ಟೈಮಲ್ಲಿ ಮೋಸ್ಟ್ ಪ್ರಾಡಕ್ಟ್ಸಿಗೆ ಡಿಸ್ಕೌಂಟ್ ಕೊಡ್ತಾರೆ. ಅಂದರೆ ಎಲ್ಲ ಪ್ರಾಡಕ್ಟ್ಸಿಗೆಲ್ಲ, ಈ ಲೇಟೆಸ್ಟಿಗೆ ಫಾರ್ ಎಕ್ಸಾಂಪಲ್ iPhone 16ಗೆ ಏನು ಕೊಡಲ್ಲ. ಈ ಹಳೆ ಮಾಡಲಿಗೆ ಅಥವಾ ಬೇರೆ ಬೇರೆ ಐಟಮ್ಸ್ ಏನೇ ಆಗಲಿ, TV ಗಿವಿ ಎಲ್ಲವಕ್ಕೂ ಒಂಥರ ಡಿಸ್ಕೌಂಟ್ ಕೊಟ್ಟು ಇದನ್ನು ಸೇಲ್ ಆಗ್ತವೆ. ಅಂದರೆ ಈ 2-3 ಡೇಸಲ್ಲಿ ಅವ್ರಿಗೆ ಆಲ್ಮೋಸ್ಟ್ ಇಯರ್ಲಿ 20% ಸೇಲ್ ಇವಾಗಲೇ ಆಗುತ್ತೆ ಅವ್ರಿಗೆ. ಅಂದರೆ ವರ್ಷದಲ್ಲಿ ಆಗದೆ ಇರೋದು ಒಂದು 20% ವರೆಗೂ ಸೇಲು ಈ ಒಂದು 3-4 ದಿನದಲ್ಲೇ ಆಗುತ್ತೆ.
ಹಾಂ,
ಸೊ ಆ ಥರ. ಆಮೇಲೆ ಜಾಸ್ತಿ ಸ್ಟಾಕ್ಸ್ ಇದ್ದರೆ ಅವಕ್ಕೆಲ್ಲ ಕ್ಲಿಯರ್ ಮಾಡಲಿಕ್ಕೆ ಎಲ್ಲ ಡಿಸ್ಕೌಂಟು ಆಫರ್ಸ್ ಕೊಟ್ಟು ಮಾಡ್ತಾರೆ. ಅಂದರೆ ಅದಕ್ಕೆ ಬ್ಲಾಕ್ ಫ್ರೈಡೇ ಅಂತ ಕರೀತಾರೆ ಇಲ್ಲಿ. ಸೊ ಮುಂಚೆ ಎಲ್ಲ ಈ ಕರೋನಾಗಿಂತ ಮುಂಚೆ ಈ ಸ್ಟೋರ್ಗಳಲ್ಲೆಲ್ಲ ಇಡೋರು. ನಾವು ಹೋಗ್ತಿದ್ವಲ್ಲ, ಉದ್ದ ಕ್ಯೂ ನಿಂತ್ಕೊತಾ ಇದ್ವಿ.
ಅಯ್ಯೋ ಕ್ಯೂ ಗಟ್ಲೆ, ಏನು ಕಿಲೋಮೀಟರ್ ಗಟ್ಲೆ ಕ್ಯೂ ನಿಂತ್ಕೋರು ಒಂದೊಂದ್ಸರಿ.
ಸ್ಟೋರು ಬೆಳಗಿಂದ ಕ್ಲೋಸ್ ಮಾಡ್ರು 5 o'clock ಹಂಗೆ ಓಪನ್ ಮಾಡ್ತಾರೆ. ಸೊ ಅಲ್ಲಿ ಸುಮ್ಮನೆ ನಿಂತಿರ್ತಿದ್ವಿ ಏನಾದ್ರು ತೊಗೋಬೇಕು ಅಂತ ಅಂದ್ಬಿಟ್ಟು. ಬಾಗಿಲು ತೆಗೆದ ತಕ್ಷಣ ಓಡೋಗಿ ಎಲ್ಲ ಗಬರಾಡ್ಕೊಂಡು ತೊಗೊಂಬಿಡೋರು. ಬಟ್ ಇವಾಗ ಕರೋನಾ ಬಂದಮೇಲೆ ಅದು ಸ್ಟಾಪ್ ಮಾಡಿದ್ರು ಆಲ್ಮೋಸ್ಟ್ ಎಲ್ಲರೂ. ಸೊ ಆಲ್ಮೋಸ್ಟ್ ನಿಮ್ಗೆ ಆನ್ಲೈನಲ್ಲೇ ಎಲ್ಲ ಡೀಲ್ ಸಿಗುತ್ತೆ. ಈವನ್ ಸ್ಟೋರಲ್ಲಿ ಹೋದ್ರೂ ಈವನ್ ಫ್ರಮ್ ಅಂದರೆ ನವಂಬರ್ 20, 21st ಎಲ್ಲ ಡೀಲ್ ಶುರು ಆಗ್ಬಿಡ್ತವೆ. ಸೊ ಏನಾದ್ರು ತೊಗೋಬೇಕಂತ ಟಾರ್ಗೆಟ್ ಇರೋರು ಇಲ್ಲಿವರೆಗೂ ವೆಯ್ಟ್ ಮಾಡಿ ತಗೋತಾರೆ. ಸೊ ಆ ಥರ ಇರುತ್ತೆ. ಇನ್ನು ಮತ್ತೆ ಸೇಲ್ಸ್ ಬೂಸ್ಟ್ ಮಾಡೋಕ್ಕೆ ಏನು ಮಾಡ್ತಾರೆ ಅಂದರೆ, ಕೆಲವೊಂದು ಐಟಮ್ ತುಂಬ ಚೀಪಾಗಿ ಈ thanks ಗಿವಿಂಗಿಗೆ, ಹಾಲಿಡೇಸ್ಗೆ, ಬ್ಲಾಕ್ ಫ್ರೈಡೇಗೆ ಅಂದ್ಬಿಟ್ಟೆ ರೆಡಿ ಮಾಡಿರ್ತಾರೆ. ಸೊ ಒಂದು ಸ್ಟೋರಿ ಏನಂದರೆ, ನನ್ನ ಫ್ರೆಂಡ್ ಒಬ್ಬರು ಇದ್ರು. ಅವರು thanks giving ಡೇಗೆ ಒಂದು TV ತೊಗೊಂಡಿದ್ರು. 65 inch TV just 400 ತೊಗೊಂಡಿದ್ರು ಅವ್ರು. ತಗೊಂಡು ಅದೇನೋ ವಾಲ್ಮಾರ್ಟಲ್ಲಿ ಅನ್ಸುತ್ತೆ, ವಾಲ್ಮಾರ್ಟಲ್ಲಿ. ಆಮೇಲೆ $20, $25 ಇನ್ಸೂರೆನ್ಸು ಇರುತ್ತೆ ಅದಕ್ಕೆ, 3 ಇಯರ್ಸ್ ವಾರಂಟಿ ಆ ಥರ. ಅದನ್ನು ತೊಗೊಂಡಿದ್ರು. ಆಮೇಲೆ 3 ತಿಂಗಳಾದಮೇಲೆ TV ಮಟಾಸಿ.
ಆಮೇಲೆ ಅವರಿಗೆ ಸ್ಯಾಮ್ಸಂಗ್ ಅನ್ಸುತ್ತೆ, ಸ್ಯಾಮ್ಸಂಗ್ ಅಲ್ಲ TCL ಅನ್ಸುತ್ತೆ. TCL ಅವ್ರಿಗೆ ಕಾಲ್ ಮಾಡಿ ಇದು ಮಾಡಿದ್ರೆ, ಈ ಮಾಡಲ್ಲೇ ನಮ್ಮ ಹತ್ರ ಇಲ್ಲ ಇವಾಗ, ಮುಗೀತು, thanks giving ಮಾಡಿದ್ವಿ, ಸೊ ಇನ್ಸೂರೆನ್ಸ್ ತೊಗೊಂಡಿರೋದ್ರಿಂದ ನೀವು ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ ಅಂದರು. ಆಮೇಲೆ ಇವ್ರು ಹೋಗಿ ಇನ್ಸೂರೆನ್ಸ್ ಇದು ಕಂಪ್ನಿಗೆ ಕೇಳಿದ್ರೆ ಅವರು ದುಡ್ಡು ಕೊಟ್ಟರು ವಾಪಸ್ಸು. TV repair ಮಾಡೋಕ್ಕಾಗಲ್ಲ ಅಥವಾ ರೀಪ್ಲೇಸ್ ಮಾಡೋಕೆ ಆ ಮಾಡಲ್ ಇರಲಿಲ್ಲ ಅವ್ರ ಹತ್ರ. ಸೊ 3 ಮಂತ್ಸಿಗೆ ಮಾಡಲ್ ಔಟ್ ಡೇಟ್ ಆಗಿತ್ತು ಅಂದರೆ.
ಅಂದ್ರೆ ಅದು thanks giving ಅಂತಾನೆ ಮಾಡಿರ್ತಾರಲ್ಲ ಅವನ.
ಸೊ ಕೆಲವೊಂದು ಐಟಮ್ಮು ಅದು ತುಂಬ ಚೀಪ್ ಇರೋವೇನಂದರೆ ನಿಮಗೆ thanks ಗಿವಿಂಗೆಲ್ಲ ಸಿಗೋದು, ಆಮೇಲೆ ಸಿಗೋದೇ ಇಲ್ಲ ಅವು. ಸೊ ಆ ಥರದ್ದು ಮಾಡ್ತಾರೆ.
ಇನ್ಶೂರೆನ್ಸ್ ಇದ್ರೆ ಓಕೆ, ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಡಮಾರ್ ದುಡ್ಡು.
ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡು ಊಟ ಮಾಡ್ಬೋದು ಈ ಥರ ಆಮೇಲೆ ಒರೆಸ್ಬಿಟ್ಟು.
ಸೊ ಇದಕ್ಕೆ thanks giving ಅಂತ ಅಂತಾರೆ.
ಸೇಮ್ ನಮ್ಮ ಸಂಕ್ರಾಂತಿ ನಾವು ಜನವರಿಲಿ ಮಾಡ್ತೀವಿ, ಇವರು ಇಲ್ಲಿ ಮಾಡ್ತಾರೆ ವೆದರ್ಗೋಸ್ಕರ.
Mummy, mummy, ಆ ಲೈಟ್ ಆಫ್ ಮಾಡು, ಕ್ಯಾಮ್ರಾ ಪಕ್ಕಿರೋದು.
ಅದೇ ಅದೇ ಅದೇ. ಓ ಕೇಳಿಸ್ಕೊಂಡ್ರಲ್ವಾ, thanks giving ಅಂತ ಅಂದ್ರೆ ಏನು ಅಂತ ಅಂದ್ಬಿಟ್ಟು ಫುಲ್ಲು ಬುಕ್ಕಲ್ಲಿ ಇರುತ್ತಲ್ಲ ಹಂಗೆಲ್ಲ ಓದಾಕ್ಬಿಟ್ರು
ಪ್ರೊಫೆಸರ್ Kumar ಅವರಿಂದ thanks giving ಬಗ್ಗೆ ವಿವರಣೆ.
ಪ್ರೊಫೆಸರ್ Kumar. ಈ ರೀತಿ ಆಚರಿಸ್ಕೊಂಡು ಬರ್ತಾರೆ ಇಲ್ಲಿ. ವ್ಯವಸಾಯ ಅಂತ ಅಂದ್ರೆ ಎಷ್ಟೊಂದು ಅಂದ್ರೆ ಸ್ಟೇಟ್ಗಳಲ್ಲಿ, ಇಲ್ಲಿ ಒಂದೊಂದು ಸ್ಟೇಟ್ಗಳಲ್ಲಿ ಫುಲ್ ವ್ಯವಸಾಯನೇ ಮಾಡ್ತಿರ್ತಾರೆ. ಒಂದೊಂದು ಸ್ಟೇಟಲ್ಲಿ ಫುಲ್ ಏನು ಇರೋದೇ ಇಲ್ಲ ಆ ಥರ. ಅದರಿಂದ ಇಲ್ಲಿ ನಾನು ವ್ಯವಸಾಯ ತೋರಿಸಿ ತೋರಿಸಿ ಅಂತಿರ್ತೀರಲ್ವ, ನಮ್ಮ ಸ್ಟೇಟಲ್ಲಿ ಏನು ಅಷ್ಟೊಂದು ಜಾಸ್ತಿ ಬೆಳೆಯಲ್ರು, ಹೊರಗಡೆ ಹೋಗ್ಬೇಕು ಸ್ವಲ್ಪ ಅವೆಲ್ಲ ಗೊತ್ತಾಗಬೇಕು ಅಂದರೆ. ಈಗ ಆಲ್ರೆಡಿ ವಿಂಟರ್ ಶುರು ಆಗ್ಬಿಟ್ಟಿದೆ. ವ್ಯವಸಾಯನ ಯಾವ ರೀತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಕನ್ನಡ ಫ್ಯಾಮಿಲಿಯವರು ಒಬ್ರು ಇದ್ದಾರೆ, ತೋರಿಸ್ತೀನಿ. ಸ್ವಲ್ಪ ಟೈಮ್ ಬೇಕು ನನಗೆ, ಅವ್ರಿಗೆ ಹೇಳಿದ್ದೀನಿ ಎಲ್ಲ ವ್ಯವಸಾಯ ಎಲ್ಲ ಮಾಡಬೇಕಾದ್ರೆ ಒಂದು ಸ್ವಲ್ಪ ಇನ್ಫಾರ್ಮ್ ಮಾಡಿ, ನಾನು ಬಂದೆಲ್ಲ ವೀಡಿಯೋ ಎಲ್ಲ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು. ಸೊ ಅವಾಗೆಲ್ಲ ತೋರಿಸ್ತೀನಿ. ಇನ್ನು ನಮ್ಮ ಕನ್ನಡದವ್ರು ಅಂತ ಅಂದರೆ ಇನ್ನೂ ಚೆನ್ನಾಗಿರುತ್ತಲ್ವ ಎಲ್ಲ ಕೇಳ್ಕೊಂಡು ಯಾವ ರೀತಿ ಏನು.
ಹಲೋ, ನಮ್ಮ ದಾವಣಗೆರೆಯವರು.
ಅದು ದಾವಣಗೆರೆಯವರು,
ಆಮೇಲೆ ಅವರು ಇವ್ರ ವೈಫ್ ಬಂದ್ಬಿಟ್ಟು ಅವ್ರು ಹರಿಹರದವರು.
ಹರಿಹರದವರು, ಹೌದು. ಸೊ ನಮ್ಮವರೇ ವ್ಯವಸಾಯ ಇಲ್ಲಿ ಹೆಂಗೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಡಿಟೇಲಾಗಿ ತೋರಿಸ್ತೀನಿ ಆಮೇಲೆ.
ಐಪ್ಯಾಡ್ ಬಂತು,
ಹ್ಞೂ
ಐಪ್ಯಾಡ್ ಬಂತು. ಹೌದು
ತಗೊಂಡು ಬಂದ್ವಿ, ಇಬ್ರು ತೆಗೆಸ್ಕೊಂಡ್ರು, ನೋಡ್ಕೊಂಡು ಬಂದ್ರಲ್ಲ. ಯಾವ್ದೋ ಅವಕ್ಕೆ ಇಲ್ಲಿ ಕವರು ಆರ್ಡ್ರ್ ಮಾಡಿದ್ವಿ ಮುಂಚೆನೆ, ಇಲ್ಲ ಅಂದರೆ ಒಂದಿನನೂ ಬಳಕೆ ಬರ್ತೈತೆ ಅಂತ ಅಂದ್ಬಿಟ್ಟು ಕವರು ಆರ್ಡ್ರ್ ಮಾಡಿ ಕವರು ಬಂದಿದ್ದಾವೆ. ಇವಾಗ ಓಪನ್ ಮಾಡಿ ತೋರಿಸ್ತಾರೆ ನೋಡಿ. ಓಪನ್ ಮಾಡ್ತೀರವ?
ಹೌದು,
ಹುಷಾರಾಗಿ ಮಾಡಿರಿ, Kumar ಹೆಲ್ಪ್ ಮಾಡ್ತಾರೆ ಓಪನ್ ಮಾಡೋಕ್ಕೆ. ಮಾಡಿ ಮಾಡಿ.
ಕೇರ್ಫುಲ್.
ಏನದ?
Apple iPad.
ಏ ತೋರ್ಸಲ್ಲಿ, ಕೊಡ್ರಿ ಕೊಡ್ರಿ.
ಚಾರ್ಜರ್ ವೈರ್ ಅದು. ಓಕೆ, ಅದು ಅಡಾಪ್ಟ್ರು. ಕವರ್ ಓಪನ್ ಮಾಡ್ತಿದ್ದಾರೆ.
This is screen guards. These are two covers.
ಇದಕ್ಕೆ ಮಮ್ಮಿ ಸಿ ಹೆಂಗಿದೆ ಕ್ಯಾಮ್ರಾ? ಎಲ್ಲಿದೆ? ಇಲ್ಲಿರ್ಬೇಕು, ಇಲ್ಲಿಲ್ಲ, ಅದಕ್ಕೆ ಅಲ್ಲಿ ಕೊಡ್ತಾರೆ. ಅಲ್ಲಿ ಖಾಲಿ.
ಅದೇನು?
Dust ತೆಗೆಯೋದು.
1 2. ಓ ಹಂಗ ಹಾಕದ.
ರೆಡಿ.
ಸೊ ನೆಕ್ಸ್ಟ್ ಕವರ್ ಹಾಕೋದು ನೆಕ್ಸ್ಟ್.
ನೆಕ್ಸ್ಟ್ ಕವರ್ ಹಾಕೋದು.
ಇದು ನಂದು.
ಎಲ್ಲ ಸೆಟಪ್ ಎಲ್ಲ ಮಾಡಿಕೊಟ್ರು. ಇಬ್ಬರು ಹತ್ತಿರ ಹತ್ರ ಇಟ್ಕೊಂಡ್ಬಿಟ್ಟು ಕೂತವ್ರೆ ಇವಾಗ.
ಡಿಲೀಟ್ ಮಾಡ್ತಾರೆ.
ಚಿರು, ನಿಕ್ಕು, ಹ್ಯಾಪಿ?
ಹಾಂ, ಆಮೇಲೆ ನೋಡಿರಿ, ನನ್ನ ಫೋಟೋ ಹಾಕೊಂಡಿದ್ದೀನಿ. ನಾನು ನನ್ನ ಫೋಟೋ ಹಾಕೊಂಡಿಲ್ಲ, ಏನಕ್ಕಂದ್ರೆ ಇಲ್ಲಿ ಚೇಂಜ್ ಮಾಡ್ಬೋದು ಇಲ್ಲಿ ಸೆಟ್ಟಿಂಗ್ಸ್ ಇಲ್ಲಿ.
ಹಾಯ್ ಫ್ರೆಂಡ್ಸ್, ನಾನೊಂದು ಕುಮಾರ್ಗೆ ಗಿಫ್ಟ್ ತರಿಸಿದ್ದೀನಿ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ನಾನು ಅವರಿಗೆ ನಾನು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಗಿಫ್ಟ್ ಅಂತ ಕೊಡ್ತಿರೋದು. ಸೊ ಅವ್ರಿಗೆ ಗೊತ್ತಿಲ್ಲ. ಸೊ ಇವಾಗ ಅವ್ರಿಗೆ ಕೊಡ್ತೀನಿ, ನೋಡೋಣ ಅವ್ರ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇದೇನೆ ಬೆಳಗ್ಗೆ ಬಂತು. ಸೊ ಕೆಲಸ ಮಾಡ್ತಿದ್ರು, ಅದಕ್ಕೆ ಡಿಸ್ಟರ್ಬ್ ಮಾಡಿರಲಿಲ್ಲ. ಇವಾಗ ಕೊಡ್ತೀನಿ, ಏನಂತಾರೆ ನೋಡ್ತೀನಿ. ಹಲೋ.
ಹಲೋ.
ಸರಿ.
ಅಮೆಝಾನ್ ಪ್ಯಾಕೇಜ್ ನನಗೆ ಗೊತ್ತಿಲ್ಲದಂಗೆ ಏನು ಮಾಡಿದೆ ಇಲ್ಲ ನೋಡ್ತೀನಿ.
ನೋಡಿ.
ನಿಮ್ಮ ಕಾರ್ಡಲ್ಲಿ ಮಾಡಿಲ್ಲ,
ನೋ ನೋ no ತಿನ್ನಲ್ಲ.
ಫ್ರೆಂಡ್ಗೆ ಹೇಳಿ ಫ್ರೆಂಡ್ ಕೈಲಿ ತರಿಸಿರೋದು.
This grass, look. This grass. I eat it.
ಏನಿದು?
You.
ನೋಡ್ರಿ ಏನು ಅಂತ. ತಡ್ರಿ ತಡ್ರಿ, ಮೈಕ್ ಹಾಕೋಬಿಡ್ರಿ, ನೀವು ಮಾತಾಡೋದು ಕೇಳಿಸಲ್ದು. ತೆಗೀರಿ,
Mommy.
ಅವ್ರು ಮಾತಾಡೋದು ಕೇಳಿಸಲ್ಲ, ಮೈಕ್ ಹಾಕಿಸ್ತಿದ್ದೀನಿ.
ನೀನು ಹಾಕ, ಇವಾಗ ನೀನು ಮಾತಾಡೋದು ಕೇಳಲ್ಲ, ಅದು ಹಾಕಿದ್ರಲ್ಲ.
ಓಕೆ, ಆನಂದ್ ಹಾಕೋಣ.
ನಿನ್ನ ಗಿಫ್ಟ ಇದು?
ಎಸ್, ಅವತ್ತು ಬೆಸ್ಟ್ ಬೈ ನೋಡ್ತಾ ಇದ್ರಲ್ಲ, ಚೆನ್ನಾಗದೆ ಏನ್ಬಿಟ್ಟು.
ಫಸ್ಟ್ ಟೈಮು ನಿನ್ನ ದುಡ್ಡು ನನಗೆ ಗಿಫ್ಟ್ ಕೊಡಿಸಿಯಲ್ಲ, ಇಷ್ಟೇ ನನ್ನ ದುಡ್ಡು ನನಗೆ ಗಿಫ್ಟ್ ಕೊಡ್ತಿದ್ದು ನಿಮ್ಮ ಮಮ್ಮಿ, ಗೊತ್ತಾ?
No diaper.
I was waiting for this from long time.
I was waiting for you.
ತಗೊಳ್ಳೋ ಬೇಡ ತಗೊಳ್ಳೋ ಬೇಡ, ನೋಡೋದು ಇಡೋದು ನೋಡೋದು ಇಡೋದು ಬರೋದು ಮಾಡ್ತಾ ಇದ್ದಿದ್ದು. ಚಾರ್ಜರ್ ಕೊಟ್ಟವ್ರೆ, ಇದು ಕೊಟ್ಟವ್ರೆ. ಇದು ಫ್ರೆಂಡ್ ಮೇಲೆ ನೋಡಿದ್ದೆ, ನನಗೆ ಇಷ್ಟ ಆಗಿತ್ತು. ಅಲ್ಲಿ ಮನೆ ಕೆಲಸ ಮಾಡಿದ್ನಲ್ಲ, ಎಲ್ಲ ಚೆನ್ನಾಗಿದೆ. ಎಷ್ಟು ಕೊಟ್ಟೆ?
ಯಾಕೆ ಅದೆಲ್ಲ ಹೇಳ್ಬಾರ್ದು ಮನಿಯೆಲ್ಲ.
ಚೆಕ್ ಮಾಡ್ತಿದ್ದು ಹೇಳಿ ಎಷ್ಟು ಕೊಟ್ಟೆ. ನಾನಾದರೆ ಎಲ್ಲರೂ ಡೀಲಾಗಿ ಹುಡುಕಿ ಚೀಪಾಗಿ ತೊಗೊತಿದ್ದೆ.
ಓಹೋ, ಇವರು ಬೇರೆ ಸಪ್ರೇಟಾಗಿ ಡೀಲ್ ಕೊಟ್ಬಿಡೋರಲ್ಲಿ, Kumar ಆರ್ಡರ್ ಮಾಡ್ತಾವ್ರೆ ಅಂತ.
Papa, we
ಎಷ್ಟಿತ್ತು ಹೇಳ್ರಿ ಬೆಸ್ಟ್ ಬೈಲ್ ಅವತ್ತು ನೋಡ್ತಿದ್ರಲ್ಲ?
109 ಇತ್ತಾನೆ ಅಷ್ಟೇ.
ಅಷ್ಟೇ ಅಷ್ಟೇ, ಪ್ಲಸ್ ಟ್ಯಾಕ್ಸ್.
ಬೆಸ್ಟ್ ಬೈಲು ಟ್ಯಾಕ್ಸ್ ಕೊಡಬೇಕು.
ಅದೇ ಅಲ್ಲೂ 109 ಇತ್ತು, ಬೈ ಮಾಡಿದರೆ ಅಲ್ಲೇ ಟ್ಯಾಕ್ಸ್ ಆಗೋದು. ಚೆನ್ನಾಗಿದೆಯಾ? ಇಷ್ಟ ಆಯಿತಾ? ಹ್ಯಾಪಿ?
ಮೌಸ್ ಎಲ್ಲ ತೊಗೋಬೇಕಿತ್ತು, ಕೊಡ್ಸ ಕೊಡಿಸಿ. ಅದಕ್ಕೆ $100 ಮೌಸ್ ಬರೋದ ಇನ್ನೊಂದು.
ನೆಕ್ಸ್ಟ್ ಟೈಮ್ ಕೊಡಿಸ್ತೀನಿ, ಇನ್ನೊಂದು ಸರಿಗೆ ಅದು.
ಹ್ಞೂ.
ಇನ್ನೊಂದು ಸರಿ ಕೊಡಿಸ್ತೀನಿ ಅಂದೆ.
ಹಲೋ, ಇದು ಪೇನಲ್ಲ ಇದು.
ಹಾಂ, ಇದೇ ಫಸ್ಟ್ ಗಿಫ್ಟು ಕುಮಾರ್ಗೆ ನಾನು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಕೊಡಿಸಿರೋದು. ಇಷ್ಟು ದಿನ ಅವ್ರ ದುಡ್ಡೆಲ್ಲ ಅವ್ರಿಗೆ ಕೊಡಿಸ್ತಿದ್ದೆ.
ನನ್ನ ಹತ್ರ 3,000 ದೇವ್ಕೊಂಬಿಟ್ಟು ನನಗೆ 109 ರೂಪಾಯಿ ಕೊಟ್ಟಿದ್ದೆ. 3,500 ಕೊಟ್ಟವನಿಗೆ $100 ಜಾಸ್ತಿ ಆಗಿತ್ತು, ತಗೊತಿದ್ದೆ ಬೇಕಾದ್ರೆ ನಾನೇ.
3,000 ರೂಪಾಯಿ ನನ್ನ ಹತ್ರ ದೇಕೊಂಡ್ಬಿಟ್ಟು ನಂಗೆ $100 ಕೊಡ್ಸಿದ್ಯಾ ಅಂತವ್ರೆ.
ನೈಸ್.
ಚೆನ್ನಾಗಿದ್ದಾ?
ಹ್ಞೂ.
Mommy! Where to go?
ಇಷ್ಟೇ ಇವತ್ತಿನ ವಿಡಿಯೋ. ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ವಿಡಿಯೋ ಸಿಗೋಣ. ಅಲ್ಲಿ ತನಕ bye bye, take care, I love you.